ಗೊತ್ತಿಲ್ಲ, ದೇವರು ಯಾಕೆ ಹೀಗೆ ಮಾಡಿದ್ರು ಅಂತಲೂ ಗೊತ್ತಿಲ್ಲ.
ರೆಡಿ ಆಗ್ತಿದ್ದಾಳೆ, ಮಗಳ ಮನೆಗೆ ಹೋಗುದು ಅಂತೇಳಿ. ನೆಗಡಿ. ಇಲ್ಲಿ ನೋಡಿ.
ನನ್ನ ಅಪ್ಪ ತೀರ್ಕೊಂಡ್ರು. ಅಟ್ಯಾಚ್ ಆಗಿದ್ವಿ ಪ್ರತಿಯೊಂದರಲ್ಲೂ. ಎಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರು ಅಪ್ಪನೇ ಕರ್ಕೊಂಡು ಹೋಗ್ತಾ ಇದ್ರು.
ಇದು ವಿಡಿಯೋ ನಾವು ಲಾಸ್ಟ್ ಮಂತ್, ಅಂದರೆ ಜುಲೈಯಲ್ಲಿ ನಾವು ಊರಿಗೆ ಬಂದಿದ್ವಿ ಅಲ್ಲ, ಆವಾಗ ನಾವು ಅಪ್ಪನ ಜೊತೆ ಸ್ಪೆಂಡ್ ಮಾಡಿರುವಂಥದ್ದು.
ಫ್ಲೈಟ್ ಬುಕ್ ಮಾಡಿದ್ವಿ. ಆ ಟೈಮಲ್ಲಿ ನಮಗೆ ಫ್ಲೈಟು ಸಿಕ್ಕಿರಲಿಲ್ಲ. ನೀವು ನೋಡಿರ್ಬೋದು ನನ್ನ ಅಪ್ಪನ ವೀಡಿಯೋ ಎಲ್ಲ. Hi, hello, welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆರ್ಲ ಎಂಚ ಉಲ್ಲರ್? ಸೊ ತುಂಬ ಟೈಮ್ ಆಯಿತು ವಿಡಿಯೋ ಮಾಡದೆ. ನಾನಿವಾಗ ಎಮರ್ಜೆನ್ಸಿಯಾಗಿ ಊರಿಗೆ ಬಂದಿದ್ದೇನೆ. ಯಾಕೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನನಗೆ ತುಂಬ ಜನ ಮೆಸೇಜ್ ಮಾಡಿದರು, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಏನಾಯಿತು? ಹಾಗೆ ನಾನು ಊರಲ್ಲಿ ಬಂದಾಗ ತುಂಬ ಜನ ಕೇಳಿದರು, ಏನು ವಿಡಿಯೋ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆಲ್ಲ ಕ್ಲಾರಿಟಿ ಕೊಡುವ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ನಾನು ಎಮರ್ಜೆನ್ಸಿಯಾಗಿ ಊರಿಗೆ ಯಾಕೆ ಬಂದೆ ಅಂತ ಹೇಳಿದರೆ, ನನ್ನ ಅಪ್ಪ ತೀರ್ಕೊಂಡ್ರು. ಇವತ್ತಿಗೆ ಅಪ್ಪ ತೀರ್ಕೊಂಡು 1 ಮಂತ್ ಆಯಿತು. ಏನಾಯಿತು ಗೊತ್ತಿಲ್ಲ. ಬೆಳಿಗ್ಗೆ ತುಂಬ ಚೆನ್ನಾಗಿ ಮಾತಾಡಿದರು, ತುಂಬ ಸಲ, ಅಂದರೆ ವಿಡಿಯೋ ಕಾಲಲ್ಲಿ ತುಂಬ ಸಲ ಮಾತಾಡಿದರು. ನಾನಂತೂ 6 ಟೈಮ್ 7 ಟೈಮ್ ಏನೋ ಕಾಲ್ ಮಾಡಿದ್ದೆ ಅವರಿಗೆ. ಆಮೇಲೆ ಊಟ ಮಾಡಿದ್ದಾರೆ, ಪೇಟೆಗೆ ಹೋಗಿದ್ದಾರೆ ಸಂಜೆ 6 ಓ ಕ್ಲಾಕಿಗೆ. ಪೇಟೆಗೆ ಹೋಗಿ ಅವರಿಗೆ ಏನೆಲ್ಲ ಬೇಕು ಎಲ್ಲ ತಗೊಂಡು ಬಂದಿದ್ದಾರೆ. ಬಂದು ಬೆಡ್ಡಲ್ಲಿ ಕೂತ್ರೆ ಅಷ್ಟೇ, ಏನಾಯಿತು ಗೊತ್ತಿಲ್ಲ, ಸುಸ್ತಾಯಿತು ಅಂತ ಹೇಳಿ ಮಲಗಿದ್ದವರು ಮತ್ತೆ ಎದ್ದೇ ಇಲ್ಲ. ನನಗೆ ಹೇಗೆ ವಿಷಯ ಗೊತ್ತಾಯಿತು ಅಂತ ಹೇಳಿದರೆ, ನಾನು ಆ ದಿವಸ ಮಲಗಿದ್ದೆ. ಮಲಗುವಾಗ ನನಗೇನೋ ಮನಸ್ಸಿಗೆ ಅನ್ನಿಸ್ತಿತ್ತು, ಒಮ್ಮೆ ಅಪ್ಪನ ಜೊತೆ ಮಾತಾಡುವ ಮಾತಾಡುವ ಅಂತ. ಯಾವತ್ತೂ ನಾನು ಆ ಟೈಮಲ್ಲಿ ಕಾಲ್ ಮಾಡ್ತಾ ಇರಲಿಲ್ಲ. ನಾನು ಆಫ್ಟರ್ 8, 8:30 ಹಾಗೆ ಕಾಲ್ ಮಾಡ್ತಿದ್ದೆ. ಅವರು ಊಟ ಎಲ್ಲ ಮಾಡಿದ ನಂತರ ಎಲ್ಲ ಕಾಲ್ ಮಾಡ್ತಾಯಿದ್ದೆ. ಆ ದಿವಸ ಏನೋ ಗೊತ್ತಿಲ್ಲ, ಮನಸ್ಸಿಗೆ ಒಂಥರ ಅನ್ನಿಸ್ತಿತ್ತು, ಒಮ್ಮೆ ಮಾತಾಡುವ ಅಪ್ಪನ ಜೊತೆ ಅಂತ ಹೇಳಿ. ಆ ಟೈಮಲ್ಲಿ ನಾನು ಕಾಲ್ ಮಾಡುವಾಗ ಯಾರೋ ಅಣ್ಣ ಒಬ್ಬರು ರಿಸೀವ್ ಮಾಡಿದರು, ನಮ್ಮ ನೇಬರು. ಆವಾಗ ಅಮ್ಮ ಬೊಬ್ಬೆ ಹಾಕುವಂಥದ್ದು, ತುಂಬ ಜನ ಬಂದಿರುವಂಥದ್ದು ಎಲ್ಲನೂ ನೋಡಿ ನಮಗೆ ನಿಜ ಭಯ ಆಯಿತು. ಅಷ್ಟರಲ್ಲಿ ಅಣ್ಣ ಕಾಲ್ ಕಟ್ ಮಾಡಿದರು. ಅದರಲ್ಲಿ ಏನಾಗ್ತಿದೆ, ಮನೆಯಲ್ಲಿ ಏನಾಗ್ತಿದೆ ಅಂತೇಳಿ ಒಂದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಾವು ತುಂಬ ಕಾಲ್ ಟ್ರೈ ಮಾಡಿದರು, ಕಾಲೂ ತೆಗಿತಾ ಇರಲಿಲ್ಲ.
ಆಮೇಲೆ ನಾವು ಗಣೇಶನ ಇದ್ದಾರಲ್ಲ, ನಮ್ಮ ಜೊತೆ ಡ್ರೈವಿಂಗಲ್ಲೆಲ್ಲ ಬರ್ತಾಯಿದ್ರು. ಸೊ ಅವರಿಗೆ ಕಾಲ್ ಮಾಡಿ ಮನೆಗೂ ಹೋಗ್ಲಿಕ್ಕೆ ಹೇಳಿದ್ವಿ. ಅವರು ಪಾಪ ಮನೆಗೆ ಹೋಗಿ ನೋಡುವಾಗ ಇಲ್ಲಿ ಎಮರ್ಜೆನ್ಸಿ ಆದರೂ ಕೂಡ, ಎಮರ್ಜೆನ್ಸಿಯಲ್ಲಿದ್ದರು ಅಂದರೆ ಅಪ್ಪ ಅಷ್ಟರಲ್ಲಿ ಡೆತ್ ಆಗಿದ್ದರು. ಆದರೂ ಅವರು ನಮಗೆ ಹೇಳಿಲ್ಲ, ಅಪ್ಪ ಹುಷಾರಿದ್ದಾರೆ, ಜಸ್ಟ್ ಅವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ, ಆ ರೀತಿಯಲ್ಲಿ ಅವರು ನಮಗೆ ಹೇಳಿದರು. ಆಮೇಲೆ ಅಪ್ಪ ಡೆತ್ ಆಗಿರುವಂಥದ್ದು ಸನ್ನಿಗೆ ಕಾಲ್ ಮಾಡಿ ಹೇಳಿದರು. ಬಟ್ ಸನ್ನಿ ನಮಗೆ ಆ ಟೈಮಲ್ಲಿ ಹೇಳಿರಲಿಲ್ಲ. ಯಾಕಂತೇಳಿದ್ರೆ ನಾವು ರಿಯಾಕ್ಟ್ ಮಾಡ್ತೇವೆ, ಅವರಿಗೂ ಕೂಡ ಭಯ ಇತ್ತು ನಾವು ಯಾವ ರೀತಿ ತೆಕ್ಕೊಳ್ತೇವೆ ಅಂತ ಹೇಳಿ. Because ನಾವು ತುಂಬ ಅಟ್ಯಾಚ್ ಆಗಿದ್ವಿ ಅಪ್ಪನ ಜೊತೆ. ಅಂದರೆ ಚಿಕ್ಕಂದಿನಿಂದಲೂ ಏನು ಬೇಕಿದ್ದರೂ ಅಪ್ಪನ ಜೊತೆ ನಾವು ಕೇಳ್ತಾ ಇದ್ದದ್ದು. ನಾನೊಂದು ಹೊಸ ಡ್ರೆಸ್ ತಗೊಂಡ್ರು ಅದನ್ನು ಹಾಕಿ ನನ್ನ ಅಪ್ಪನ ಹತ್ರ ಹೇಳ್ತಿದ್ದೆ, ಇದು ಯಾವ ರೀತಿ ಕಾಣಿಸ್ತಿದೆ, ಅವರು ಇಷ್ಟಪಟ್ಟರೆ ಮಾತ್ರ ನಾನು ಅದನ್ನು ಹಾಕುವಂಥದ್ದು. ಅಷ್ಟೊಂದು ಅಟ್ಯಾಚ್ ಆಗಿದ್ವಿ. ಪ್ರತಿಯೊಂದರಲ್ಲೂ ಎಲ್ಲಿಗೆ ಹೋಗಬೇಕು ಅಂತ ಹೇಳಿದರು ಅಪ್ಪನೇ ಕರ್ಕೊಂಡು ಹೋಗ್ತಾಯಿದ್ರು. ಅಷ್ಟು ಅಟ್ಯಾಚ್ ಆದವರು ಒಮ್ಮೆಲೆ ಈ ನ್ಯೂಸ್ ಕೇಳಿದರೆ ಏನು ಮಾಡ್ತಾರೆ ಅಂತ ಹೇಳಿ ಅವರಿಗೂ ಭಯ ಆಯಿತು. ಆಮೇಲೆ ಭಾವ ಕೂಡ ಬಂದಿದ್ದರು ಮನೆಗೆ ದುಬೈಲಿ. ಸೊ ಆಮೇಲೆ ಎಮರ್ಜೆನ್ಸಿಯಾಗಿ ಟಿಕೆಟ್ ಕೂಡ ಬುಕ್ ಮಾಡುವಾಗಲೂ ನಮಗೆ ಕನ್ಫ್ಯೂಸ್ ಆಯಿತು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆಮೇಲೆ ನಮಗೆ ಮೆಸೇಜ್ ಮಾಡಿದರು ಚಿಕ್ಕಪ್ಪ, ಅಪ್ಪ ಇಲ್ಲ ಅಂತ ಹೇಳಿ. ಸೊ ಆಮೇಲೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಏನು ಮಾಡೋದು ಇವಾಗ? ದುಬೈಯಲ್ಲಿದ್ದವರು ಏನು ಮಾಡ್ತಾರೆ ಹೇಳಿ ಅಲ್ವಾ? ನಾವಂತಲ್ಲ, ಪ್ರತಿಯೊಬ್ಬರು ದುಬೈಯಲ್ಲಾಗಿರ್ಬೋದು ಅಥವಾ ಬ್ಯಾಂಗ್ಳೂರಲ್ಲಿರ್ಬೋದು, ಎಲ್ಲಿ ಕೆಲಸ ಮಾಡಲಿಕ್ಕೆ ಹೋಗಿರ್ತೇವೆ, ನಾವು ಏನು ಮಾಡ್ಬೋದು? ನಮ್ಮ ನಮ್ಮ ದೇಹ ಆ ಕಂಟ್ರಿಯಲ್ಲಿದ್ರೂ, ಆ ಕೆಲಸದಲ್ಲಿದ್ರೂ ನಮ್ಮ ಜೀವ ಎಲ್ಲ ಮನೆಯಲ್ಲಿ ಏನಾಗ್ತಿದೆ, ಏನು ಮಾಡ್ತಿದ್ದಾರೆ ಅದರಲ್ಲೇ ಇರುತ್ತೆ. ಅಂಥದ್ರಲ್ಲಿ ಸಡನ್ಲಿ ಶಾಕಿಂಗ್ ನ್ಯೂಸ್, ಅದನ್ನು ಅರಗಿಸ್ಕೊಳ್ಳಿಕ್ಕೂ ನನ್ನಿಂದ ನಿಜವಾಗ್ಲೂ ಆಗಲಿಲ್ಲ. ಯಾಕಂತ ಹೇಳಿದರೆ ಮಾರ್ನಿಂಗ್ ನಾನು ಅಷ್ಟು ಮಾತಾಡಿದ್ದೇನೆ, ಅಷ್ಟು ಖುಷಿಯಾದವರು, ಖುಷಿಯಲ್ಲಿ ಇದ್ದವರು ಸಡನ್ನಾಗಿ ಇಲ್ಲ ಅಂತ ಹೇಳಿದರೆ ನೀವೇ ಅಂದ್ಕೊಳ್ಳಿ ಯಾವ ರೀತಿ ಆಗಿರ್ಬೋದು ಅಂತ ಹೇಳಿ. ಸೊ ಆಮೇಲೆ ಫ್ಲೈಟ್ ಬುಕ್ ಮಾಡಿದ್ವಿ. ಆ ಟೈಮಲ್ಲಿ ನಮಗೆ ಫ್ಲೈಟು ಸಿಕ್ಕಿರಲಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ಏನೋ ಮಾರ್ನಿಂಗ್ ಏನೋ ಅಬುಧಾಬಿಯಲ್ಲಿ ಇತ್ತು ಫ್ಲೈಟು. ಸೊ ನಾವು ದುಬೈಯಿಂದ ಅಬುಧಾಬಿಗೆ ಹೋಗಿ ಅಲ್ಲಿ ಫ್ಲೈಟ್ ಇಟ್ಕೊಂಡು, ಅದು ಫ್ಲೈಟ್ ಡಿಲೇ. ಆ ದಿವಸ ಆ ಫ್ಲೈಟು ಕೂಡ 2 ಅವರ್ಸ್ ಡಿಲೇ ಆಯಿತು.
ನನಗೆ ಯೋಚನೆ, ಅಪ್ಪ ಅಪ್ಪ ಹೇಗೆ ಹೋದರು, ಅಮ್ಮ ಅಮ್ಮ ಯಾವ ರೀತಿ ಇರ್ತಾರೆ, ಹೇಗೆ ರಿಯಾಕ್ಟ್ ಮಾಡ್ಬೋದು, ಅವರ ಮುಂದೆ ಅವರನ್ನು ಹೇಗೆ ಫೇಸ್ ಮಾಡೋದು, ಅದೇ ಇತ್ತು ನನ್ನ ಯೋಚನೆ. ಸೊ ಫ್ಲೈಟು ಕೂಡ ಅಲ್ಲಿ ಡಿಲೇ ಆಯಿತು 2 ಅವರ್ಸ್. ಅಂತೂ ಇಂತೂ ಏನು ಮಾಡಿ ನಾವು ಊರಿಗೆ ಬಂದ್ವಿ. ತುಂಬ ನಾನು ಪ್ರತಿ ಸಲ ಊರಿಗೆ ಬರುವ ಖುಷಿಯಾಗಿ ಬರ್ತಾ ಇದ್ದೆ. ಸಲ ಏನೋ ಗೊತ್ತಿಲ್ಲ, ದೇವರು ಯಾಕೆ ಹೀಗೆ ಮಾಡಿದ್ರು ಅಂತಲೂ ಗೊತ್ತಿಲ್ಲ. ಅಪ್ಪನೇ ಇಲ್ಲ, ಅಪ್ಪನೇ ಲಾಸ್ಟ್ ನೋಡುವ ಪರಿಸ್ಥಿತಿಗೆ ಬಂದು ತಲುಪಿದ್ವಿ. ನಾನು ಊರಿಂದ ಬರುವಾಗ, ಯಾವಾಗಲೂ ದುಬೈಯಿಂದ ಊರಿಗೆ ಬರುವಾಗ ತುಂಬ ಖುಷಿಯಾಗಿ ಬರ್ತಾ ಇದ್ದೆ. ಆದರೆ ಈ ಸಲ ಅಪ್ಪನನ್ನು ಕೊನೆಯದಾಗಿ ನೋಡಲಿಕ್ಕೆ ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ಸೊ ನೀವು ನೋಡಿರ್ಬೋದು ನನ್ನ ಅಪ್ಪನ ವೀಡಿಯೋ ಎಲ್ಲ. ಅವಾಗೆಲ್ಲ ಚಿಕ್ಕ ಮಗು ಥರ ಆಡ್ತಿದ್ರು ಅವರು. ಯಾಕಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಹುಷಾರು ಇರಲಿಲ್ಲ ಆ್ಯಕ್ಚುಲಿ. ಅವರಿಗೆ 5% ಸ್ಟ್ರೋಕ್ ಆಗಿತ್ತು. ಆಮೇಲೆ ಸ್ವಲ್ಪ ಶುಗರು ಇತ್ತು, ಸ್ಟೋನು ಇತ್ತು. ಆದರೂ ಅವರಿಗೆ ಅದೆಲ್ಲ ಇದ್ರೂ ಅವರು ಖುಷಿಯಾಗಿ ಇದ್ದರು, ನಮ್ಮ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರು. ಆ ದಿವಸ ನಮ್ಮ ಜೊತೆ ತುಂಬ ಖುಷಿಯಾಗಿ ಮಾತಾಡಿದ್ದಾರೆ. ನಾನು ಬೆಳಿಗ್ಗೆ ಎದ್ದು ಫಸ್ಟಿಗೆ ಅಪ್ಪನಿಗೆ ಕಾಲ್ ಮಾಡೋದು, ಅಪ್ಪನಿಗೆ ಅಪ್ಪ ಹೇಗಿದ್ದಾರೆ ಅಂತ ಹೇಳಿ ಫಸ್ಟ್ ಅವರ ಹತ್ರ ಮಾತಾಡಿ ನಾನು ನನ್ನ ಮಾರ್ನಿಂಗ್ ರೂಟೀನ್ನ ಸ್ಟಾರ್ಟ್ ಮಾಡೋದು. ಆದರೆ ಏನಾಯಿತು ಗೊತ್ತಿಲ್ಲ, ಅವರೇ ನಮ್ಮನ್ನು ಬಿಟ್ಟೋದ್ರು. ಸೊ ಡಿಪ್ರೆಸ್ಡ್ ಆಗಿದ್ದೆ ನಾನು. ಆಮೇಲೆ ಏನೋ ಏನು ಮಾಡೋದು, ಹೋದವ್ರು ವಾಪಸ್ ಬರ್ತಾರಾ? ಖಂಡಿತವಾಗ್ಲೂ ಬರೋದಿಲ್ಲ ಅಲ್ವಾ? ಸೊ ಆದರೂ ನಾನು ಸ್ಟ್ರಾಂಗ್ ಆಗಿ ಅಂದ್ಕೊಂಡಿದ್ದೇನೆ, ಅಪ್ಪ ನನ್ನ ಜೊತೆನೇ ಇದ್ದಾರೆ, ನಮ್ಮನ್ನು ನೋಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಸೊ ಅದೇ ಅದೇ ಭಾವನೆಯಲ್ಲಿ ಇದ್ದೇನೆ. ಅಪ್ಪ ನನ್ನ ಜೊತೆ ಇದ್ದಾರೆ, ಮಾತಾಡ್ತಿದ್ದಾರೆ, ನೋಡ್ತಾ ಇದ್ದಾರೆ, ನಾವು ಏನು ಮಾಡ್ತಿದ್ರು ಅವರು ನೋಡ್ತಾ ಇದ್ದಾರೆ ಅಂತ ಹೇಳಿ ಅದೇ ಖುಷಿಯಲ್ಲಿ ಇದ್ದೇನೆ ನಾನಿವಾಗ. ಸೊ ನಾನು ನಿಮ್ಮ ಹತ್ರ ಇಷ್ಟೇ ಕೇಳೋದು, ಅಪ್ಪ ಅಮ್ಮ ನಿಮ್ಮ ಮನೆಯಲ್ಲಿ ಇರ್ಬೋದು, ನೀವು ಅಪ್ಪ ಅಮ್ಮನ ಬಿಟ್ಟು ದೂರದಲ್ಲಿ ಇರ್ಬೋದು, ಅವರ ಜೊತೆ ಮಾತಾಡಿ, ಕಾಲ್ ಮಾಡಿ, ಈ ಆಶ್ರಮದಲ್ಲಿ ಅದರಲ್ಲೆಲ್ಲ ಇಡಿಸಬೇಡಿ ಅಪ್ಪ ಅಮ್ಮನ, ಚೆನ್ನಾಗಿ ನೋಡ್ಕೊಳ್ಳಿ. ಅವರಿಗೂ ಆಸೆ ಇರುತ್ತೆ. ನಮ್ಮಿಂದ ಪೂರೈಸ್ಲಿಕ್ಕೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಅವ್ರ ಹತ್ರ ಒಂದು ಚೆನ್ನಾಗಿ ಮಾತಾಡೋದ್ರಿಂದ ಆದ್ರೂ ಖುಷಿಯಾಗಿರ್ಬೋದಲ್ವ. ಅವರು ಆ ಮಾತು ಅಪ್ಪ ಅಮ್ಮ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿ. ನಮ್ಮ ಮಕ್ಕಳು ನನ್ನ ಜೊತೆ ಮಾತಾಡಿದರೆ ಸಾಕು ಅಂತ ಹೇಳುವಂಥದ್ದು ಇರುವಂಥದ್ದು ಅವರ ಮನಸ್ಸಲ್ಲಿ. ಸೊ ಅವ್ರ ಜೊತೆ ಮಾತಾಡಿ ಖುಷಿಯಾಗಿರಿ, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ
ಇದು ವಿಡಿಯೋ ನಾವು ಲಾಸ್ಟ್ ಮಂತ್ ಅಂದರೆ ಜುಲೈಯಲ್ಲಿ ನಾವು ಊರಿಗೆ ಬಂದಿದ್ವಿ ಅಲ್ಲ, ಆವಾಗ ನಾವು ಅಪ್ಪನ ಜೊತೆ ಸ್ಪೆಂಡ್ ಮಾಡಿರುವಂಥದ್ದು. ಸೊ ಅದರಲ್ಲಿ ಇದು ಅಪ್ಪ ನಮ್ಮನ್ನು ಏರ್ಪೋರ್ಟಿಗೆ ಬಿಡಲಿಕ್ಕೆ ಬರುವಾಗ ಅವರು ತುಂಬಾ ಫೀಲ್ ಮಾಡಿದರು. ಅದರ ಚಿಕ್ಕ ಕ್ಲಿಪ್. ಸೊ ತುಂಬಾ ಬೇಜಾರಾಗ್ತದೆ ಇದನ್ನೆಲ್ಲ ನೋಡುವಾಗ. ಶ್ಯೆ, ಅಪ್ಪ ಇರಬೇಕಿತ್ತು, ಇನ್ನೂ ಎಂಜಾಯ್ ಮಾಡ್ಬೋದಿತ್ತು ಅಂತ ಹೇಳಿ. ಬಟ್ ಏನು ಮಾಡೋದು, ಏನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಇನ್ನೊಂದು ವಿಡಿಯೋ ಅಂದರೆ ಇದು ಅಪ್ಪನಿಗೆ ಊಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಅಂದರೆ ಅವ್ರು ಮಾಡ್ತಿದ್ರು, ತುಂಬ ಚೆಲ್ತಾ ಇದ್ದರು. ಸೊ ಆವಾಗ ನಾವೆಲ್ಲ ಬಾಯಿಗೆಲ್ಲ ಕೊಡ್ತಾ ಇದ್ವಿ, ಅದರ ವಿಡಿಯೋ. ಆ್ಯಂಡ್ ನೆಕ್ಸ್ಟ್ ನಿಮ್ಗೊತ್ತು, ನಾವು ಅಕ್ಕನ ಮನೆಗೆ ಹೋಗುವಾಗ ಅಪ್ಪ ತುಂಬ ಖುಷಿಯಾಗಿದ್ದರು. ಸೊ ಅದರದ್ದು ವಿಡಿಯೋ. ಸೊ ಇದನ್ನೆಲ್ಲ ನೋಡುವಾಗ ತುಂಬ ಬೇಜಾರಾಗ್ತದೆ. ನಾನು ಮತ್ತು ಅಪ್ಪ ಒಂದೊಂದು ಸಲ ತುಂಟಾಟ ಮಾಡ್ತಾ ಇದ್ವಿ. ಅದರ ಚಿಕ್ಕ ಕ್ಲಿಪ್ ಇದು. ಇದು ನಾನು ಅಪ್ಪನ ಜೊತೆ ಲಾಸ್ಟ್ ತೆಗೆದಿರುವಂಥ ಫೋಟೋ. ಸೊ ಇದನ್ನು ನೋಡುವಾಗ ಅನಿಸೋದಿಷ್ಟೇ, ಲೈಫ್ ತುಂಬಾ ಶಾರ್ಟ್ ಆಗಿದೆ. ಸೊ ಅದನ್ನು ನಾವು ಎಂಜಾಯ್ ಮಾಡಬೇಕು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಲೈಫ್ ಯಾವಾಗ ಏನಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಸೊ ಎಂಜಾಯ್ ಮಾಡಿ ನಿಮ್ಮ ಲೈಫ್ನ. ಇದು ಲಾಸ್ಟ್ ಫೋಟೋ, ನಾವು ನಮ್ಮ ಅಪ್ಪನನ್ನು ಈ ರೀತಿ ನೋಡಿರುವಂಥದ್ದು. ಇದನ್ನು ನೋಡುವಾಗ ತುಂಬಾ ಬೇಜಾರಾಗ್ತಾ ಇತ್ತು. ಸೊ ಏನು ಮಾಡೋದಲ್ವ, ಲೈಫ್ ಇಷ್ಟೇ.
ಸೊ ನನ್ನ ಫ್ಯಾಮಿಲಿ ಬಿಟ್ಟ ನಂತರ ನೆಕ್ಸ್ಟ್ ಫ್ಯಾಮಿಲಿ ನೀವೇ ಅಲ್ವಾ. ಸೊ ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದು. ಸೊ ಅಷ್ಟೇ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾನು ಇಷ್ಟೇ ಹೇಳೋದು, ಎಂಡ್ ಮಾಡುವಾಗ ನೀವು ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. Thank you.